ಇಲ್ಲಿ ಕೇಳಿ, thank you so much. Bigg Boss season 7 ಒಳಗಡೆ ಹೋಗಿ ಮ್ಯಾಜಿಕ್ ಮಾಡಲಿಕ್ಕೆ ಅವಕಾಶ Kannada ದಲ್ಲಿ ಸಿಕ್ಕಿದ್ದು, ಇದಕ್ಕೆಲ್ಲ ಎಲ್ಲದಕ್ಕೂ ಬೇಕಾಗಿರುವಂಥ ಮೂಲ ಯಾವುದು ಅಂತ ಹೇಳಿದ್ರೆ ಕಾನ್ಫಿಡೆನ್ಸ್, ಆತ್ಮವಿಶ್ವಾಸ. ನೀವು ನಂಬಿದ್ರೆ ಬಿಡಿ, ಬಿಟ್ಟರೆ ಬಿಡಿ, ನಾನು PU first ಇಯರಲ್ಲಿ 101% ವೇದಿಕೆ ಮೇಲೆ ಹೋಗಬೇಕಿದ್ರೆ ನನಗೆ ಕೈಕಾಲೆಲ್ಲ ನಡಗಿ ಏನೇನೋ ಆಗ್ತಾ ಇತ್ತು, ನನಗೆ ಹೋಗ್ಲಿಕ್ಕೆ ಆಗ್ತಾನೆ ಇರಲಿಲ್ಲ. ಎಲ್ರಿಗೂ ನಮಸ್ಕಾರ. ಇಷ್ಟು ಜನರದ್ದು ಬಹಳ ಲೋ ವಾಯ್ಸ್ ಕೇಳ್ತದೆ, ಇನ್ನೊಮ್ಮೆ ಟ್ರೈ ಮಾಡುವ. ಎಲ್ರಿಗೂ ನಮಸ್ಕಾರ, ನಮಸ್ತೆ. ಬಹಳ ಸಂತೋಷ. ಕ್ರಿಯೇಟಿವ್ ಕಾಲೇಜಿನ ಅಂಗಳಕ್ಕೆ ಕಾಲಿಡಬೇಕಿದ್ರೆ ನಾನು ಮೊದಲು ಫೀಲ್ ಮಾಡಿಕೊಂಡದ್ದು, ಅನುಭವಿಸೋದು the positive vibe. ಆ ಪಾಸಿಟಿವ್ ವೈಬ್ನ ಒಂದಿಗೆ ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯರಿಗೆ ನನ್ನ ನಮಸ್ಕಾರ, ಎದುರುಗಡೆ ಇರುವಂಥ ನನ್ನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿ ನಮಸ್ಕಾರ ಹೇಳ್ತಾ, ಸಭಾ ಕಾರ್ಯಕ್ರಮದಲ್ಲಿ ಮಾತಾಡುವಂಥ ಅವಕಾಶ ನನ್ನದಲ್ಲ, ನನಗೆ ಮಾತಾಡಲಿಕ್ಕೆ ಮತ್ತೆ ಇದೆ. ಆದರೆ ಒಂದೇ ಒಂದು ಮಾತಿನೊಂದಿಗೆ ನಾನು ಎರಡು ಅಭಿಪ್ರಾಯ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನನಗೆ ಬೇರೆ ಬೇರೆ ಸ್ಪರ್ಧೆಗಳಲ್ಲಿ ವಿಜೇತರಾಗಿರುವಂಥ ವಿದ್ಯಾರ್ಥಿಗಳಿಗೆ ಬಹುಮಾನ ಕೊಡುವಂಥ ಸುಯೋಗವನ್ನು ನೀವುಗಳು ಕೊಟ್ಟಿದ್ರಿ, ಬಹಳ ಸಂತೋಷ. ನನಗೆ ತಕ್ಷಣ ನೆನಪಿಗೆ ಬಂದದ್ದು ನನ್ನ PU ಡೇಗಳು. ನಾನು ಮಂಗಳೂರಲ್ಲಿ ಕೆನರಾ ಕಾಲೇಜಲ್ಲಿ ನಾನು ಕಾಮರ್ಸ್ ಮಾಡಿದ್ದು PU ಅಲ್ಲಿ. ಆ ಸಮಯದಲ್ಲಿ ನಂಬಿದ್ರೆ ನಂಬಿ, ನಾನು <laughs> ಇಲ್ಲಿ ಕೇಳಿ, ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ, ವೇದಿಕೆ ಮೇಲೆ ಹೀಗೆ ನಾನು ಮೈಕ್ನ ಎದುರುಗಡೆ ನಿಂತ್ಕೊಂಡು ಕಳೆದ ಒಂದು 25 ವರ್ಷಗಳಿಂದ ಒಂದು 2300ಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು ದೇಶದ ಎಲ್ಲೆಡೆ ಮತ್ತೆ ಸುಮಾರು ಒಂದು 15 ಫಾರಿನ್ ಕಂಟ್ರಿಗಳಲ್ಲಿ ಮಾಡಲಿಕ್ಕೆ, ಇಂಡಿಯಾಸ್ ಗಾಟ್ ಅ ಟ್ಯಾಲೆಂಟ್ನಂತ ಒಂದು ಬೃಹತ್ ವೇದಿಕೆಯನ್ನು ಎದುರಿಸಲಿಕ್ಕೆ, ಇಲ್ಲಿ ಕೇಳಿ, thank you so much. Bigg Boss season 7 ಒಳಗಡೆ ಹೋಗಿ ಮ್ಯಾಜಿಕ್ ಮಾಡಲಿಕ್ಕೆ ಅವಕಾಶ Kannada ದಲ್ಲಿ ಸಿಕ್ಕಿದ್ದು, ಇದಕ್ಕೆಲ್ಲ ಎಲ್ಲದಕ್ಕೂ ಬೇಕಾಗಿರುವಂಥ ಮೂಲ ಯಾವುದು ಅಂತ ಹೇಳಿದ್ರೆ ಕಾನ್ಫಿಡೆನ್ಸ್, ಆತ್ಮವಿಶ್ವಾಸ. ನೀವು ನಂಬಿದ್ರೆ ಬಿಡಿ, ಬಿಟ್ಟರೆ ಬಿಡಿ, ನಾನು PU first ಇಯರಲ್ಲಿ 101% ವೇದಿಕೆ ಮೇಲೆ ಹೋಗಬೇಕಿದ್ರೆ ನನಗೆ ಕೈಕಾಲೆಲ್ಲ ನಡಗಿ ಏನೇನೋ ಆಗ್ತಾ ಇತ್ತು, ನನಗೆ ಹೋಗ್ಲಿಕ್ಕೆ ಆಗ್ತಾನೆ ಇರಲಿಲ್ಲ. ನಾನು ಮಾತಾಡುವಂಥ ಜನ ಆಗಿರಲಿಲ್ಲ, ನಾನು ಸುಂದರವಾಗಿ ಬರೀತಿದ್ದೆ. ನಾನು ಪ್ರಬಂಧದಲ್ಲಿ ಭಾಳ ಎಕ್ಸ್ಪರ್ಟ್ ಆಗಿದ್ದೆ. ಒಂದು ದಿವಸ ನಮ್ಮ first PUC competitions, inter college inter class ಇದು ಕಾಂಪಿಟಿಷನ್, ಭಾಷಣ ಸ್ಪರ್ಧೆಯಲ್ಲಿ ನನಗೆ ಬಲವಂತವಾಗಿ ಬೈ ಫೋರ್ಸ್ ಹಾಕಿಬಿಟ್ರು. ನಾನು ಮಾಡೋದು ನನಗೆ ಆಗುದಿಲ್ಲ ಅಂತ ನಾನು ಎಷ್ಟು ಬೇಡ್ಕೊಂಡ್ರು ಕೂಡ, ನೀನೇನು ಬರೀತಿದ್ದಿ ನೋಡು, ಅದನ್ನು ಅಲ್ಲಿ ಪೋಡಿಯಮಲ್ಲಿ ಹೀಗೆ ನಿಂತ್ಕೊಂಡು ನೀನು ಓದಿದ್ರೆ ಸಾಕು ಅಂತ ಹೇಳಿದರು, ಅಷ್ಟೇ ಹೇಳಿದರು. ಆಯ್ತಾ, ಕಾಂಪಿಟಿಷನ್ ಆಯಿತು. ಕಾಂಪಿಟಿಷನಲ್ಲಿ 17 ಜನ ಪಾರ್ಟಿಸಿಪೆಂಟ್ಸ್, ಅದರಲ್ಲಿ ಒಬ್ಬ ಮಾತ್ರ ನಾನು ಹುಡುಗ, 16 ಜನ ಹುಡುಗಿಯರು. ಭಾಷಣ ಸ್ಪರ್ಧೆಯಲ್ಲಿ ಒಬ್ಬನೇ ಒಬ್ಬ ಹುಡುಗ ಪಾರ್ಟಿಸಿಪೇಟ್ ಮಾಡಿದ್ದೇನೆ ಅನ್ನುವಂಥ ಒಂದು ಅನುಕಂಪದಿಂದ ನನಗೆ ಕಾನ್ಸಲೇಷನ್ ಪ್ರೈಸ್ ಕೊಟ್ಟರು.
ಕಾನ್ಸಲೇಷನ್ ಪ್ರೈಸ್ ಗೊತ್ತಾಯ್ತಲ್ಲ, ಕಾನ್ಸಲೇಷನ್ ಫಸ್ಟ್ ಸೆಕೆಂಡ್ ಅಲ್ಲ ಥರ್ಡ್, ಸುಮ್ಮನೆ ಇರಲಿ ಅಂತ ಒಬ್ಬ ಹುಡುಗ ಅಂತ ಆಯ್ತು ಕಾಂಪಿಟೇಷನ್. ನಾನು ಮಾತ್ರ ನನಗೆ ಆಗುವಷ್ಟನ್ನು ಚಂದದಲ್ಲಿ ಓದಿದ್ದೇನೆ ಅಷ್ಟೆ. ಅದರ ನೆಕ್ಸ್ಟ್ ಡೇ ನಮ್ಮ ಕ್ಲಾಸ್ ಆಗ್ತಾ ಇರುವಾಗ ನಮ್ಮ ಕಾಮರ್ಸ್ ಮೇಡಮ್ ಒಬ್ರು ಇದ್ರು, ಅವರು ಆ ಭಾಷಣ ಸ್ಪರ್ಧೆಯ ತೀರ್ಪುಗಾರರಾಗಿದ್ರು, ಆ ದಿವಸ ಜಡ್ಜ್ ಆಗಿದ್ರು. ಅವರು ಮರುದಿವಸ ಕ್ಲಾಸಲ್ಲಿ ಹೀಗೆ ಕ್ಯಾಶುವಲ್ ಆಗಿ ಮಾತಾಡ್ತಾ, ನಿನ್ನೆ ನಮ್ಮ ಕಾಲೇಜಿನ ಭಾಷಣ ಸ್ಪರ್ಧೆ ಆಯಿತು, ನನಗೆ ಭಾಳ ಸಂತೋಷ ಆಯ್ತು, ಎಲ್ಲ ತುಂಬ ಜನ ಹುಡುಗಿಯರೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ರು, ಮತ್ತು ಒಬ್ಬರು ಹುಡುಗ ಪಾರ್ಟಿಸಿಪೇಟ್ ಮಾಡಿದ್ದ. I loved his posture, I loved his voice and how I loved him, how he spoke ಅಂತ ಹೇಳ್ಕೊಂಡು ಒಂದು ಅಪ್ರಿಸಿಯೇಷನ್ ಹೇಳಿದರು. ಅವರಿಗೆ ನಾನಂತ ಗೊತ್ತಿರಲಿಲ್ಲ. ಹೀಗೆ ನೋಡುವಾಗ ನನ್ನ ನೋಡಿದರು, that was you, you stand up ಅಂತ ಹೇಳಿದ್ರು. ಇಡೀ ಕ್ಲಾಸ್ನವರು ಕ್ಲಾಪ್ ಕೊಡ್ಲಿಕ್ಕೆ ಹೇಳಿ ನನಗೊಂದು ಅಪ್ರಿಸಿಯೇಟ್ ಮಾಡಿದ್ರು ಅಷ್ಟೇ. ಅಲ್ಲಿಗೆ ನಮ್ಮ ಕಾಲರ್ ಮೇಲೆ. ಸೀರಿಯಸ್ಲಿ ಅಲ್ಲಿಂದ ಶುರುವಾದಂಥ ಭಾಷಣ ಸ್ಪರ್ಧೆಯಲ್ಲಿ ನಾನು ಕೆನರಾ PU ಕಾಲೇಜಿನ ನಂತರ ಕೆನರಾ ಡಿಗ್ರಿ ಕಾಲೇಜಲ್ಲಿ ನಾನು ಬಿಕಾಮ್ ಮಾಡುವಾಗ ನನಗೆ ಭಾಷಣ ಸ್ಪರ್ಧೆಯಲ್ಲಿ ಒಂದು 25 ಗೋಲ್ಡ್ ಮೆಡಲ್ಗಳು ಬಂದಿತ್ತು. ನಾನು ಕೆನರಾ ಕಾಲೇಜಿಗೆ ಗೋಲ್ಡ್ ಮೆಡಲ್ ತಂದಂತ ಒಂದು ದೊಡ್ಡ ಭಾಷಣಗಾರನಾಗಿ ನನ್ನನ್ನು ಗುರುತಿಸಿಕೊಂಡೆ. ಚಪ್ಪಳೆ ಜೋರು ಹೊಡೀರಿ, ದೊಡ್ಡದಿತ್ತದು. ನಾನು ಯಾಕೆ ಈ ಪಾಯಿಂಟನ್ನು ಹೇಳ್ತೇನೆ ಅಂತ ಹೇಳಿದ್ರೆ, ಇಲ್ಲಿ ಕೇಳಿ ಮಕ್ಕಳೇ, PUC second ಇಯರಲ್ಲಿ ಒಂದು ವೇಳೆ ನಾನು ಭಾಷಣದಲ್ಲಿ ಪಾರ್ಟಿಸಿಪೇಟ್ ಮಾಡದೇ ಇದ್ದಿದ್ರೆ, ನನ್ನ ಲೆಕ್ಚರರ್ ನನ್ನನ್ನು ಪ್ರಶಂಸಿಸದೇ ಇದ್ದಿದ್ರೆ, ನನ್ನೊಳಗಿನ ಆತ್ಮವಿಶ್ವಾಸ ಎದ್ದೇಳಲಿಕ್ಕೆ ಸಾಧ್ಯತೆಯೇ ಇರಲಿಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ, ನೀವು ಬಂದಿರುವಂಥ PU ಅನ್ನುವಂಥ 2 ವರ್ಷಗಳ ಈ ಒಂದು ಅದ್ಭುತವಾದ ಒಂದು ಶೈಕ್ಷಣಿಕ ವರ್ಷ, believe me, golden years of your life. ಈ 2 ವರ್ಷದಲ್ಲಿ ನೀವು ಮುಂದೇನಾಗ್ತೀರಿ ಅನ್ನುವಂಥ ಭದ್ರವಾದ ಫೌಂಡೇಶನ್ ಇಲ್ಲಿ ಆಗ್ತದೆ. ಓದು ಬಹಳ ಬಹಳ ಇಂಪಾರ್ಟೆಂಟ್, ಅದು ಫಸ್ಟ್ ಪ್ರಯಾರಿಟಿ. ಅದರ ಜೊತೆಗೆ ಯಾರೆಲ್ಲ ಕಾಂಪಿಟಿಷನ್ಸ್ಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀರಾ, ಯಾವುದೇ ಕಾಂಪಿಟಿಷನ್, ಅದು ರಂಗೋಲಿ, ಡ್ಯಾನ್ಸು, ಮ್ಯೂಸಿಕ್, ಲಿಟ್ರೇಚರ್, ಭಾಷಣ, ಎವ್ರಿಥಿಂಗ್, ನಿಮಗೆ ಬೇರೆ ಎಲ್ಲ ವಿದ್ಯಾರ್ಥಿಗಳಿಗಿಂತ 1 ಪಾಯಿಂಟ್ ಪ್ಲಸ್ ಜಾಸ್ತಿ ಸಿಗುತ್ತೆ. ಅದು ನಿಮ್ಮ ಮೈಂಡ್ ಕಾನ್ಫಿಡೆನ್ಸ್. ಒಬ್ಬ ಭಾಷಣಗಾರ, ನಾನೊಬ್ಬ ಜಗತ್ಪ್ರಸಿದ್ಧ ಜಾದೂಗಾರ ಆಗ್ಲಿಕ್ಕೆ ಕಾರಣ ಆದದ್ದು ನಾನು ಕಲ್ತಿರುವಂಥ ಕೆನರಾ ಕಾಲೇಜ್. ಅದೇ ರೀತಿ ಕ್ರಿಯೇಟಿವ್ ಕಾಲೇಜ್ ಕಲ್ತಿರುವಂಥ ನಿಮ್ಮ ಎಲ್ಲರ ಒಳಗಡೆ ಜಗತ್ತನ್ನು ಆಳುವಂಥ, ಜಗತ್ತಿಗೆ ಸಾಧನೆಯನ್ನು ತೋರಿಸುವಂಥ ಒಬ್ಬ ಸಾಧಕ ಇದ್ದಾನೆ ಅನ್ನುವಂಥ ಮಾತನ್ನು ನಾನು ಬಲವಾಗಿ ನಂಬುತ್ತೇನೆ. ಆ ಸಾಧಕನನ್ನು ಬಳಸುವಂಥ ಸಂಸ್ಥೆ ಅದ್ಭುತವಾದ ಸಂಸ್ಥೆ, ಕ್ರಿಯೇಟಿವ್ ಸಂಸ್ಥೆಗೆ ನೀವು ಅಡಿ ಇಟ್ಟಿದ್ದೀರಿ ಅನ್ನೋದನ್ನು ನಾನು ವಿಶ್ವಾಸದಿಂದ ಹೇಳಬಲ್ಲೆ. Once again let me conclude. Positive ವೈಬ್ನೊಂದಿಗೆ ಈ ಕಾಲೇಜ್ ಆರಂಭ ಆಗಿದೆ. ಆರಂಭಿಸಿರುವಂಥ ಎಲ್ಲ 7 ಜನ ಮಹಾನ್ ಶಿಕ್ಷಕರಿಗೆ ಇಲ್ಲಿ ಪ್ಲಸ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನಾನು ಆಗ್ಲೇ ಹೇಳಿದ್ದು, ನನಗೆ ಶಿಕ್ಷಕರ ಬಗ್ಗೆ, ನನಗೆ ಲೆಕ್ಚರ್ಸ್ಗಳ ಬಗ್ಗೆ ಅಪಾರವಾದ ಗೌರವ. ಲೆಕ್ಚರ್ಸ್ಗಳೇ ಕಟ್ಟಿದಂಥ ಈ ಸಂಸ್ಥೆ ವಿದ್ಯಾರ್ಥಿಗಳಿಗೆ ಏನು ಬೇಕನ್ನೋದನ್ನು ಅಕ್ಷರಶಃ ಅರ್ಥ ಮಾಡಿಕೊಳ್ಳುವಂಥ ಸಂಸ್ಥೆ. ಈ ಸಂಸ್ಥೆಗೆ ಬಂದಿರುವಂಥ ನಿಮ್ಗೆಲ್ರಿಗೂ ಅಭಿನಂದನೆ. ನಿಮ್ಮ ಸಾಧನೆ 100 ಮಡಿಗೊಳ್ಳಲಿ ಅಂತ ಹಾರೈಕೆ ಮಾಡ್ತಾ ಅವಕಾಶಕ್ಕೋಸ್ಕರ ವಂದನೆ, ಧನ್ಯವಾದ.
ಮುಂದೆ.